ದೆಹಲಿಯಲ್ಲಿ ಸುಳ್ಳಿನ ಆಳ್ವಿಕೆ ಕೊನೆಗೊಂಡಿದೆ ಅಂತ ಕೇಂದ್ರ ಗೃಹ ಸಚಿವ Amith Shah ಅವರು ತಿಳಿಸಿದ್ದಾರೆ. ಬಿಜೆಪಿ ಗೆಲುವಿನ ಬಳಿಕ ಟ್ವೀಟ್ ಮಾಡಿದ್ದಾರೆ Amith Shah. ನೋಡಿ, ಮೋದಿ ಅವರು ಅಲ್ಲಿ ಅಭಿನಂದನೆ ಸಲ್ಲಿಸಿದ್ರು. ಈಗ ದೆಹಲಿಯ ಆಮ್ ಆದ್ಮಿ ವಿರುದ್ಧ ಹರಿಹಾಯ್ದಿದ್ದಾರೆ ತಮ್ಮ ಗೆಲುವಿನ ಸಂತಸದ ಮೂಲಕ. ಅಂದರೆ ಅಲ್ಲಿ ಸುಳ್ಳಿನ ಸರ್ಕಾರ ಕೊನೆಗೊಂಡಿದೆ, ವಂಚನೆ ಭ್ರಷ್ಟಾಚಾರದಿಂದ ದೆಹಲಿ ಈಗ ಮುಕ್ತವಾಗಿದೆ. ಕೊಟ್ಟ ಭರವಸೆ ಈಡೇರಿಸದವರಿಗೆ ದೆಹಲಿ ಜನ ಪಾಠ ಕಲಿಸಿದ್ದಾರೆ. ಇದು ದೇಶಾದ್ಯಂತ ಸುಳ್ಳು ಭರವಸೆ ನೀಡುವವರಿಗೆ ಉದಾಹರಣೆ ಆಗಲಿ, ಒಂದು ಪಾಠ ಆಗಲಿ. ದೆಹಲಿಯಲ್ಲಿ ಅಭಿವೃದ್ಧಿ, ಆತ್ಮವಿಶ್ವಾಸದ ಹೊಸ ಯುಗಕ್ಕೆ ನಾಂದಿಯಾಗಿದೆ. ದೆಹಲಿಯಲ್ಲಿ ಸುಳ್ಳಿನ ಆಳ್ವಿಕೆ ಕೊನೆಗೊಂಡಿದೆ ಅಂತ ಕೇಂದ್ರ ಗೃಹ ಸಚಿವ Amith Shah ಈಗ ಟ್ವೀಟ್ ಮಾಡುವ ಮೂಲಕ ತಮ್ಮ ಖುಷಿಯನ್ನು ವ್ಯಕ್ತಪಡಿಸಿದ್ದಾರೆ. ಮತ್ತು ಆಮ್ ಆದ್ಮಿ ವಿರುದ್ಧ ಅವರು ಅಲ್ಲಿ ವಾಗ್ದಾಳಿಯನ್ನ ನಡೆಸಿದ್ದಾರೆ ಟ್ವೀಟ್ ಮೂಲಕ. ಇದು ಮೋದಿ ಗ್ಯಾರಂಟಿ ಗೆಲುವು ಮತ್ತು ಮೋದಿಯವರ ಅಭಿವೃದ್ಧಿಯ ದೃಷ್ಟಿಕೋನದಲ್ಲಿ ದೆಹಲಿಯ ಜನ ನಂಬಿಕೆಯನ್ನು ಇಟ್ಟಿದ್ದಾರೆ. ಇದು ಮೋದಿಯವರ ಗೆಲುವಂತ ಬಣ್ಣಿಸಿದ್ದಾರೆ. ಈ ಬೃಹತ್ ಜನಾದೇಶಕ್ಕಾಗಿ ದೆಹಲಿ ಜನರಿಗೆ ಹೃದಯಪೂರ್ವಕ ಕೃತಜ್ಞತೆಗಳನ್ನು ಸಲ್ಲಿಸಿದ್ದಾರೆ. ಮೋದಿಜಿಯವರ ನೇತೃತ್ವದಲ್ಲಿ ಬಿಜೆಪಿ ತನ್ನ ಎಲ್ಲ ಭರವಸೆಗಳನ್ನು ಈಡೇರಿಸೋಕೆ ಮತ್ತು ದೆಹಲಿಯನ್ನು ವಿಶ್ವದ ನಂಬರ್ 1 ರಾಜಧಾನಿಯನ್ನಾಗಿ ಮಾಡಲು ದೃಢ ನಿಶ್ಚಯ ಮಾಡಿದೆ ಅಂತ Amith Shah ಈಗ ಟ್ವೀಟ್ ಮಾಡುವ ಮೂಲಕ ಸಂತಸವನ್ನು ವ್ಯಕ್ತಪಡಿಸಿದ್ದಾರೆ. ಇನ್ನು ದೆಹಲಿಯ ಜನ ತಮ್ಮ ಪಕ್ಷಕ್ಕೆ ಬೆಂಬಲ ನೀಡೋದಕ್ಕೆ ಕೃತಜ್ಞತೆಯನ್ನು ಕೂಡ ಸಲ್ಲಿಸಿದ್ದಾರೆ Amith Shah. ಬಿಜೆಪಿ ತನ್ನ ಎಲ್ಲ ಭರವಸೆಗಳನ್ನು, ಏನು ಪ್ರಣಾಳಿಕೆಯಲ್ಲಿ ಕೊಟ್ಟಿದ್ದು ಎಲ್ಲ ಭರವಸೆಗಳನ್ನು ನಾವು ಈಡೇರಿಸ್ತೀವಿ ಅಂತಲೂ ಕೂಡ Amith Shah ಅವರು ಹೇಳಿದ್ದಾರೆ. ಇದು ಮೋದಿಯವರ ಗ್ಯಾರಂಟಿ, ಮೋದಿಯವರ ಗ್ಯಾರಂಟಿಯ ಗೆಲುವು, ಮೋದಿಯವರ ಅಭಿವೃದ್ಧಿಯ ದೃಷ್ಟಿಕೋನದಲ್ಲಿ ದೆಹಲಿಯ ಜನ ಬಹಳ ನಂಬಿಕೆಯನ್ನು ಇಟ್ಟಿದ್ದಾರೆ. ಹಾಗಾಗಿ ಆ ನಂಬಿಕೆಯನ್ನು ನಾವು ಹುಸಿಗೊಳಿಸೋದಿಲ್ಲ ಅಂಥೇಳಿ Amith Shah ಅವರು ಈಗ ದೆಹಲಿಯ ಗೆಲುವಿನ ಖುಷಿಯನ್ನು ಈ ರೀತಿಯಾಗಿ ಹಂಚಿಕೊಂಡಿದ್ದಾರೆ. ಮತ್ತು ಆಮ್ ಆದ್ಮಿ ಪಕ್ಷದ ಭ್ರಷ್ಟಾಚಾರ ಏನಿತ್ತು, ಹಗರಣ ಏನಿತ್ತು ಮತ್ತು ಕೆಲವೊಂದಿಷ್ಟು ಯೋಜನೆಗಳನ್ನು ನೀಡುವಲ್ಲಿ ಅವರು ವಿಫಲರಾಗಿದ್ದೇನಿದು, ಅದೆಲ್ಲವನ್ನೂ ಕೂಡ ಉಲ್ಲೇಖ ಮಾಡಿ ಕಿಡಿಕಾರಿದ್ದಾರೆ.